ನಮಸ್ಕಾರ ರೈತ ಬಾಂಧವರೇ, Kannada oraginic journeyಗೆ ಸ್ವಾಗತ. ರೈತ ಬಾಂಧವರೇ, ಇವತ್ತಿನ ಈ ವಿಡಿಯೋದಲ್ಲಿ ಗೊಂಜಾಳದಲ್ಲಿ ಮತ್ತು ಕಬ್ಬಿನಲ್ಲಿ ಕಸಕ್ಕೆ ಕಸದ ಔಷಧ ಒಂದೇ ಬಂದಿದೆ, ಅದು ಯಾವ ರೀತಿ ಇದೆ, ಹಾಗೆ ಹೇಗೆ ಸಿಂಪರಣೆ ಮಾಡಬೇಕು, ಹಾಗೆ ಕೊಳವೆ ಕಬ್ಬಿನಲ್ಲಿ ಗೊಂಜಾಳ ಯಾವ ರೀತಿ ಹಾಕಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ. ಹಾಗೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಬನ್ನಿ ರೈತ ಬಾಂಧವರೇ, ಈ ವಿಡಿಯೋನ ನೋಡ್ಕೊಂಡ್ ಬರೋಣ.
ರೈತ ಬಾಂಧವರೇ, ಇದು ಟಿಂಜರ್ ಕಂಪ್ನಿಯವ್ರದ್ದು ಪೆಸ್ನಿಟ್ ಕಂಪ್ಲೀಟ್ ಅನ್ನೋದು ಒಂದು ವರ್ಷ ಮೇಲ್ಪಟ್ಟಾಯ್ತು. ಇದು ಬಂದು ನೂರು ಎಮ್ ಎಲ್ ಒಂದು ಟ್ಯಾಂಕಿಗೆ ಹಾಕಬೇಕು. ಹಾಗೆ ರೈತ ಬಾಂಧವರೇ, ಇದು ಕಬ್ಬಿಗೆ ಮತ್ತು ಗೊಂಜಾಳಕ್ಕಂತ ಸ್ಪೆಷಲ್ ಆಗಿ ತೆಗೆದಿದ್ದಾರೆ. ಆದರೆ ಗೊಂಜಾಳಕ್ಕೆ ನಡೆಯುತ್ತೆ, ಕಬ್ಬಿಗೆ ಸ್ವಲ್ಪ ರೇಟ್ ಡಬಲ್ ಅನಿಸುತ್ತೆ ನಮಗೆ. ಯಾಕೆಂದರೆ ಟಾಟಾ ಮೆಟ್ರಿ ಮತ್ತು ಟು ಫೋರ್ ಡಿ ಏಳ್ನೂರು ರೂಪಾಯಿ ಬೀಳುತ್ತೆ. ಇದು ಹತ್ತು ಟ್ಯಾಂಕಿಗೆ ಹದಿನೈದು ನೂರು ರೂಪಾಯಿ ರೇಟ್ ಇದೆ. ಅದಕ್ಕೆ ಅದನ್ನೇ ಟಾಟಾ ಮೆಟ್ರಿ ಟು ಫೋರ್ ಡಿ ಸಿಂಪರಣೆ ಮಾಡೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ. ರೈತ ಬಾಂಧವರೇ, ಇದು ಗೊಂಜಾಳಕ್ಕೆ ಸ್ಪ್ರೇ ಮಾಡಬೇಕಾದ್ರೆ ಇಪ್ಪತ್ತೊಂದು ದಿವಸ ನಂತರ ಇದನ್ನು ಸ್ಪ್ರೇ ಮಾಡಬೇಕು. ರೈತ ಬಾಂಧವರೇ, ನೀರು ಚೆನ್ನಾಗಿ ಹಾದಿರಬೇಕು, ಹಸಿಯಾಗಿರಬೇಕು. ಭೂಮಿ ಪೂರ್ತಿ ತೇವಾಂಶದಿಂದ ಕೂಡಿದ್ದರಿಂದ ಇದು ಚೆನ್ನಾಗಿ ವರ್ಕ್ ಆಗುತ್ತೆ. ಹಾಗೆ ಇದು ಪೂರ್ತಿ ಸಂಪೂರ್ಣವಾಗಿ ಕಸ ಸುಡಲು ಹದಿನೈದು ದಿವಸ ಬೇಕು. ಹದಿನೈದು ದಿವಸ ಒಳಗಾಗಿ ಒಂದು ನೀರು ಬಿಟ್ಟ ಮೇಲೆ ಎಲ್ಲ ಸುಟ್ಟು ಪೂರ್ತಿಯಾಗಿ ಏನೂ ಕಾಣೋದಿಲ್ಲ. ಹಾಗೆ ರೈತ ಬಾಂಧವರೇ, ಮೂವತ್ತು ದಿವಸ ಆದ ನಂತರ ಹುಮಿಕ್ ಆಸಿಡ್ ಆಮೇಲೆ ಯೂರಿಯಾ ಮಿಕ್ಸ್ ಮಾಡಿ ಗೊಂಜಾಳಕ್ಕೆ ಹಾಕಬೇಕು. ಹಾಕಿದ್ರಿಂದ ಬೇರುಗಳು ಡೆವಲಪ್, ಹುಮಿಕ್ ಆಸಿಡ್ದಿಂದ ಬೇರು ಡೆವಲಪ್ ಆಗುತ್ತೆ ರೈತ ಬಾಂಧವರೇ. ಆದ್ದರಿಂದ ಪ್ರತಿ ಸಲ ನಾವು ಯಾವುದೇ ಗೊಬ್ಬರ, ರಾಸಾಯನಿಕ ಗೊಬ್ಬರ ಯೂಸ್ ಮಾಡುವಾಗ ಹುಮಿಕ್ ಆಸಿಡ್ ಒಂದು ಕೆ ಜಿ ಈ ಚಳಿಗಾಲದಲ್ಲಿ ಯೂಸ್ ಮಾಡಬೇಕನ್ನೋದು ನನ್ನ ಅನಿಸಿಕೆ ರೈತ ಬಾಂಧವರೇ. ಹುಮಿಕ್ ಆಸಿಡ್ ಯೂಸ್ ಮಾಡೋದ್ರಿಂದ ಬೇರುಗಳ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಗೊಂಜಾಳ ಆಗಲಿ ಕಬ್ಬಾಗಲಿ ಯಾವುದೇ ಬೆಳೆ ಇರಲಿ ರೈತ ಬಾಂಧವರೇ, ಹುಮಿಕ್ ಆಸಿಡ್ ಯೂಸ್ ಮಾಡಲೇಬೇಕು. ಯೂಸ್ ಮಾಡೋದ್ರಿಂದ ಬೆಳೆಗಳಿಗೆ ತುಂಬ ಲಾಭ ಇದೆ. ಆದ ಕಾರಣ ಹುಮಿಕ್ ಆಸಿಡನ್ನು ಯೂಸ್ ಮಾಡಬೇಕಂತ ನನ್ನ ಅನಿಸಿಕೆ ರೈತ ಬಾಂಧವರೇ. ಹಾಗೆ ನಲವತ್ತು ದಿವಸ ನಂತರ ಒಂದು ಚೀಲ ಪೊಟ್ಯಾಷಿಯನ್ನ ಕೊಡಬೇಕು. ಅರವತ್ತು ದಿವಸ ನಂತರ ಗೊಂಜಾಳ ಬಗಲಿ ಬಗಲು ಹಾಕುತ್ತೆ. ಆವಾಗ ಪೊಟ್ಯಾಶ್ ಮತ್ತು ಸಲ್ಫೇಟ್ ಎರಡು ಮಿಕ್ಸ್ ಮಾಡಿ ಕೊಟ್ಟರೆ ಚೆನ್ನಾಗಿ ಬರುತ್ತೆ. ಹಾಗೆ ಜಿಗಿ ಜಿಗಿ ಬೀಳುತ್ತೆ. ಜಿಗಿ ಗೊಂಜಾಳ ತುರಾಯಿ ಹಾಕುವಾಗ ಜಿಗಿ ಸ್ವಲ್ಪ ಬರುತ್ತೆ. ಜಿಗಿ ಬೀಳುವಾಗ ಟಾಟಾ ಕಾಂಟಾಪ್ ಫಾಸ್ಫೇಟ್ ಪೌಡ್ರ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡೋದ್ರಿಂದ ಕಂಟ್ರೋಲ್ ಆಗುತ್ತೆ. ಹಾಗೆಯೇ ರೈತ ಬಾಂಧವರೇ, ನಾವು ಬಿತ್ತನೆ ಮಾಡುವ ವಿಧಾನ ನಮ್ಮ ಉತ್ತರ ಕರ್ನಾಟಕದಲ್ಲಿ ರೂಟ್ರ್ ಹೊಡೆದು ಸಾಲು ಬಿಟ್ಟು ಗೊಂಜಾಳ ಹಾಕೋದಕ್ಕಿಂತ ನಾವು ಇದು ಕುಳೆ ಕಬ್ಬಿನಲ್ಲಿ ಡೈರೆಕ್ಟಾಗಿ ಗೊಂಜಾಳ ಹಾಕ್ತೀವಿ. ಈ ವಿಡಿಯೋದಲ್ಲಿ ನೋಡಿ, ಬೋದ ಮೇಲೆ ಕಬ್ಬಿದೆ, ಸಾಲಿನಲ್ಲಿ ಗೊಂಜಾಳ ಇದೆ ರೈತ ಬಾಂಧವರೇ. ಇದು ಮೂವತ್ತರಿಂದ ನಲವತ್ತು ದಿವಸ ಆದ ನಂತರ ಇದನ್ನು ಮೇವಿಗೆ ನಾವು ಕುಳೆ ಕಡ್ಕೋತೀವಿ. ಕಡ್ದ ನಂತರ ಇದು ಗೊಂಜಾಳ ಚೆನ್ನಾಗಿ ಬರುತ್ತೆ. ಆದ ಕಾರಣ ಖರ್ಚಿಲ್ಲದೆ ಈ ರೀತಿ ಮಾಡೋದು ಉತ್ತಮ ಅಂತ ನನ್ನ ಅನಿಸಿಕೆ ರೈತ ಬಾಂಧವರೇ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು ರೈತ ಬಾಂಧವರೇ.